ಚೈತ್ರ, ಚೈತ್ರ, ಟಿಫನ್ ರೆಡಿ ಆಯಿತಾ? ನನಗೆ ನಾನು ಆಫೀಸ್ಗೆ ಹೋಗಬೇಕು, ಲೇಟ್ ಆಗ್ತಿದೆ.
ಆಯಿತು ರೀ, ಒಂದೇ ನಿಮಿಷ, ಆಯಿತು ಆಯಿತು.
ಎಷ್ಟು ಸಲ ಹೇಳಿದ್ದೀನಿ ನಿನಗೆ ಬೇಗ ಬೇಗ ಎಲ್ಲ ಕೆಲಸನ ಮುಗಿಸು ಅಂತ. ನೀನು ನೋಡು, ಒಳ್ಳೆ ಸೋಂಬೇರಿ ಥರ ಇರ್ತೀಯ.
ನಿಮ್ಗೇನು ಗೊತ್ತು ಸೋಂಬೇರಿ ಅಂತೀರಾ? ಎಲ್ಲ ಕೆಲಸ ಮಾಡೋದು ನಾನಲ್ವಾ? ನಿಮಗೆ ನಾನು ಮನೇಲೆ ಕೂತಿರ್ತೀನಿ ಅಂತ ನಿಮಗೆ ಏನು ಕೆಲಸ ಮಾಡಲ್ಲ, ಮನೇಲೇ ಇರ್ತೀನಿ, ಇವಳಿಗೇನು ಕೆಲಸ ಇರುತ್ತೆ ಅನ್ನೋ ಥರ ನೀವು ನನ್ನ ಟ್ರೀಟ್ ಮಾಡ್ತೀರಾ.
ಆ ಥರ ಅಲ್ಲ ಕಣೆ, ಒಂದು ಟಿಫನ್ ಮಾಡೋಕ್ಕೂ ಇಷ್ಟೊಂದು ಲೇಟ್ ಮಾಡ್ತೀಯಲ್ಲ, ಅದಕ್ಕೆ ಕೇಳಿದಷ್ಟೇ. ಸರಿ ಸರಿ ಆಯಿತು, ಜಗಳ ಆಡಲ್ಲ ಇವಾಗ. ಟಿಫನ್ ತಂದು ಕೊಟ್ಬಿಡು, ನಾನು ಬೇಗ ಹೋಗ್ಬೇಕು ಆಫೀಸ್ಗೆ.
ತಗೊಳ್ಳಿ ನಿಮ್ಮ ಬ್ಯಾಗ್. ಇದರಲ್ಲಿ ಲಂಚ್ ಬಾಕ್ಸ್ ಮತ್ತು ವಾಟರ್ ಬಾಟಲ್ ಎಲ್ಲ ಹಾಕಿದ್ದೀನಿ.
ಸರಿ ಚೈತ್ರ, ಬಾಯ್, ಲವ್ you.
ಅಪ್ಪ, ಸದ್ಯ ನನ್ನ ಗಂಡ ಹೋದ್ರಲ್ಲ, ಆರಾಮಾಗಿ ಮನೇಲಿ ಇರ್ಬೋದು ಇವಾಗ. ನಾನಂತೂ ಟಿಫನ್ ಮಾಡಿಬಿಟ್ಟು ಮಲ್ಕೊಬಿಡ್ತೀನಿ ಇವಾಗ. ಟಿಫನ್ ಮಾಡಿದ್ದೀನಿ, ಮಲ್ಕೊಳ್ಳೋಣ ಅಂದರೆ ನಿದ್ದೆನೇ ಬರ್ತಿಲ್ವಲ್ಲಪ್ಪ. ಡೈಲಿ ನಾನು 5 ಗಂಟೆಗೆ ಹೇಳ್ತಿದ್ದಿದ್ದು, ಇವಾಗ ಮಲ್ಕೊಬಿಟ್ರೆ 5 ಗಂಟೆಗೆ ಎದ್ಬಿಟ್ಟು ಎಲ್ಲ ಕೆಲಸ ಮುಗಿಸ್ಬಿಡಿವೆ ನನ್ನ ಗಂಡ ಬರೋ ಅಷ್ಟೊತ್ತಿಗೆ. ಏನು ಮಾಡೋಣ, ಏನು ಮಾಡೋಣ, ಏನು ಟೈಮ್ ಪಾಸ್ ಮಾಡೋದು ಇವತ್ತು? ಇರು, ನನ್ನ ಗಂಡನ ಜಿಮೇಲ್ ಐಡಿ ಹೆಂಗೋ ನಂಗೆ ಗೊತ್ತಿದೆ. ಅವ್ರ ಜಿಮೇಲ್ ಐಡಿ ನನ್ನ ಮೊಬೈಲ್ಗೆ ಹಾಕೊಂಡು ಅವ್ರು ಯಾರ್ಯಾರಿಗೆ ಚಾಟ್ ಮಾಡ್ತಾರೆ, ಯಾರ್ಯಾರ ಜೊತೆ ಕಾಂಟ್ಯಾಕ್ಟಲ್ಲಿ ಅವರೇ ಅಂತ ತಿಳ್ಕೊಳ್ಳೋಣ. ಏನೂ ಇಲ್ಲ ಆ ಥರ ನಾನು ಡೌಟ್ ಪಡೋ ಥರ ನನ್ನ ಗಂಡನ ಮೊಬೈಲಲ್ಲಿ ಏನೂ ಇಲ್ಲ. ಇರು, ಇನ್ಸ್ಟಾಗ್ರಾಮ್ ಓಪನ್ ಮಾಡಿ ನೋಡೋಣ. ಯಾರ ಜೊತೆ ಚಾಟ್ ಮಾಡಿದ್ದಾರೆ ಇವರು? ಯಾರಿದು? ಕೃಪಾ, ರೇಷ್ಮಾ. ನನ್ನ ಗಂಡ ನನಗೇನು ಹೇಳೇ ಇಲ್ವಲ್ಲ. ಇರಲಿ ಇರು, ಅವ್ನು ಬರಲಿ ಮನೆಗೆ ಇವತ್ತು, ಅವ್ನಿಗೆ ಮಾರಿ ಹಬ್ಬ ಮಾಡ್ತೀನಿ. ನೋಡು, ನಾನು ಎಂತ ಇಲ್ಲಿದ್ದೀನಿ, I have crush on you ಅಂತ ಕಳ್ಸೋಣ. ಎಷ್ಟು ಇರಬೇಕು ಇವನಿಗೆ? ಇರಲಿ, ಬರಲಿ ಮನೆಗೆ, ಅವನಿಗೆ ಹುಚ್ಚ ಉಯ್ಕೋಬೇಕು, ಹಂಗೆ ಗ್ರಾಚಾರ ಬಿಡಿಸ್ತೀನಿ ಅವನಿಗೆ. ಇರು, ನಿನಗೈತೆ ಗ್ರಾಚಾರ ಬಿಡಿಸ್ತೀನಿ. ಏನಂತ ಮಾಡೋನಿ? ಮಿಸ್ you ಅಮ್ಮ, ಮಿಸ್ you ಅಂತ ಕಟ್ಕೊಂಡಿರೋ ಹೆಂಡ್ತಿ ಒಂದಿನ ಮಿಸ್ you ಅಂತ ಹೇಳಿಲ್ಲ, ಇವಳು ಯಾವಳಿಗೋ ಮಿಸ್ you ಅಂತೆಲ್ಲ ಹೇಳೋನಲ್ಲ. ಓಹೋ, this is my contact number, please text me when you want talk. ನಿನಗೆ ಕಟ್ಕೊಂಡಿರೋಳೆ ಒಂದಿನ ಫೋನ್ ಮಾಡಿಲ್ಲ, ಒಂದಿನ ಮೆಸೇಜ್ ಮಾಡಿಲ್ಲ, ಇವಳು ಯಾವಳಿಗೋ ಮೆಸೇಜ್ ಮಾಡು, ಕಾಂಟ್ಯಾಕ್ಟ್ ಮಾಡು ಅಂತೆಲ್ಲ ಮೆಸೇಜ್ ಮಾಡೋರಲ್ಲ ಇವರು. ಇದಕ್ಕೇನ ನಾನು ಮದುವೆ ಆಗಿದ್ದು? ನಮ್ಮಪ್ಪ ಬೇಡ ಬೇಡ ಅಂತ ಬುಡ್ಕಂತು, ಆದರೂ ಕೇಳ್ದಲೆ ಮದುವೆ ಆದೆ. ನಾನು ಚಪ್ಪಲಿ ತೊಗೊಂಡು ನಾನೇ ಹೊಡ್ಕೋಬೇಕು. ಇರು, ಅವನಿಗೆ ಮಾಡ್ತೀನಿ ಇವಾಗ ಫೋನ್ ಮಾಡಿ. Hello, hello.
ಇರು, ಯಾವುದೋ ಫೋನ್ ಬರ್ತೈತೆ, ನೋಡೋಣ. Hello baby.
Hello ರೀ, ನಿಮ್ಗೆ ಯಾರಾದರೂ ರೇಷ್ಮಾ ಅಂತ ಗೊತ್ತಾ? ಹಲೋ ರೀ, ರೇಷ್ಮಾ ಅನ್ನೋರ್ ಮೇಲೆ ನಿಮ್ಗೆ ಏನಾದರೂ ಕ್ರಶ್ ಆಗಿತ್ತಾ?
ಏನು ರೇಷ್ಮಾನಾ? ಯಾವ ರೇಷ್ಮಾನ ನನಗೆ ಗೊತ್ತಿಲ್ವಲ್ಲ. ನನಗೆ ರೇಷ್ಮಾ ಅಂತ ಯಾರು ಫ್ರೆಂಡೇ ಇಲ್ಲಪ್ಪ.
ಓ ಹೌದಾ, ರೇಷ್ಮಾ ಅಂತ ಯಾರು ಗೊತ್ತಿಲ್ವಾ? ಸರಿ ಬಿಡಿ, ಆಯಿತು. ಸರಿ, ನನಗೆ ಕೆಲಸ ಇದ್ದಾವೆ, ಬಾಯ್. ರೇಷ್ಮಾ ಅಂತ ಯಾರು ಗೊತ್ತಿಲ್ಲ ಅಂತ ಸುಳ್ಳು ಹೇಳ್ತಾರೆ ನನಗೆ. ಬರಲಿ ಇವತ್ತು ಅವ್ರಿಗಿದೆ ಮಾರಿ ಹಬ್ಬ. ಬೇಬಿ, ಬೇಬಿ, ಯಾಕೆ ಬೆಳಗ್ಗೆಯಿಂದ ಏನು ಕೆಲಸನೇ ಮಾಡಿಲ್ಲ? ಮನೆ ನೋಡಿದ್ರೆ ಇಷ್ಟೊಂದು ಗಲೀಜಾಗಿದೆ, ನೀನು ನೋಡಿದ್ರೆ ಇಷ್ಟೊಂದು ಕೋಪ ಮಾಡ್ಕೊಂಡು ಕೂತಿದೆಯಲ್ಲ ಸೋಫಾ ಮೇಲೆ, ಏನಾಯಿತು? ಓ, ಇವಾಗ ಬಂದ್ರಾ? ನಾನು ಏನು ಫಿಟ್ ಮಾಡ್ಕೊಂಡಿದ್ದೀನಿ ಅಂತ ನಿಮಗೆ ಗೊತ್ತಿಲ್ಲ? ಗೊತ್ತಿಲ್ಲ, ಬಾಯ್ಬಿಟ್ಟು ಹೇಳು. ನಾನು ಆಫೀಸಿಂದ ಸುಸ್ತಾಗಿ ಬಂದಿರ್ತೀನಿ, ಮನೆಗೆ ಬಂದಿರೋ ಗಂಡನ ಹೆಂಗೆ ನೋಡ್ಕೋಬೇಕು ಅಂತ ನಿನಗೆ ಗೊತ್ತಿಲ್ಲ? ಹ್ಞೂ ಕಣಪ್ಪ, ನೀನು ಒಬ್ಬನೇ ದುಡ್ಕೊಂಡು ಬರ್ತೀಯಲ್ಲ, ಅದಕ್ಕೆ ಅನಿಸ್ಕೋಬೇಕು ನಾನು. ನಾನೇನು ಮನೇಲಿ ಬಿಟ್ಟಿ ಕುಡ್ಕೊಂಡು ತಿನ್ಕೊಂಡು ಬಿದ್ದಿದ್ದೀನಿ ನೋಡು. ನೀನು ಚಾಕ್ರಿ ಮಾಡ್ಕೊಂಡು ಬಿದ್ದಿದ್ದೀನಿ ನಾನು. ನಾನು ಓದಿದ್ದೀನಿ, ಬರ್ದಿದ್ದೀನಿ, ನಾನು ನಿನ್ನ ಕೆಲ್ಸಕ್ಕೆ ಹೋಗ್ಬೋದು. ಸರಿ, ಅದೇನಾಯ್ತು ಬೊಗಳು? ನನ್ನೇ ಬೊಗ್ಳು ಅಂತೀರಾ?
ನನ್ನೇ ನಿಮ್ಮನೆ ನಾಯಿ ಮಾಡ್ಕೊಂಡಿದ್ದೀರಾ? ಸರಿ, ಅದು ಯಾಕೆ ಸೆಟ್ ಮಾಡ್ಕೊಂಡಿದ್ಯಾ ಹೇಳು. ರೇಷ್ಮಾ ಅಂದರೆ ಯಾರು ಅಂತ ಗೊತ್ತಿಲ್ಲ ಅಂದ್ರೆ ನೋಡಿದರೆ ನಿಮ್ಮ ಜಿಮೇಲ್ ಐಡಿ ಇಟ್ಕೊಂಡು ಓಪನ್ ಮಾಡಿ ನೋಡಿದರೆ ಹುಡುಗಿ ಜೊತೆ ಮೆಸೇಜ್ ಮಾಡ್ಕೊಂಡು ಕೂತಿದ್ದೀರಾ. ಅದು ಕ್ರಶ್ ನೀವು ಮಿಸ್ you, ಮದುವೆ ಆದಮೇಲೆ ಕಾಂಟ್ಯಾಕ್ಟ್ ಮಾಡು, ಈ ಥರ ಎಲ್ಲ ಮೆಸೇಜ್ ಮಾಡೋಕ್ಕೆ ಎಷ್ಟು ಧೈರ್ಯ ನಿಮಗೆ? ಎಷ್ಟು ದಿನದಿಂದ ನಡೆಸಿದ್ಯಾ ಈ ವ್ಯವಹಾರನ? ನನ್ನ ಇಮೇಲ್ ಐಡಿ ಚೆಕ್ ಮಾಡೋದು, ನನ್ನ ಮೊಬೈಲ್ ಚೆಕ್ ಮಾಡೋದು, ಇದೆಲ್ಲ ನೋಡು, ನನಗೆ ಇದೆಲ್ಲ ಇಷ್ಟ ಆಗಲ್ಲ. ನೀವು ಎಷ್ಟು ದಿನದಿಂದ ನಡೆಸ್ತಿದ್ದೀರಾ ನನಗೆ ಗೊತ್ತಿಲ್ಲದಂಗೆ? You stupid. ಹೋಗಿ ಸುಮ್ಮನೆ ಇಲ್ಲಿ, ನಾನು ಒಂದು ನಿಮಿಷನೂ ನನ್ನ ಕಣ್ಣೆದುರುಗಡೆ ನಿಂತ್ಕೊಬೇಡ ಇವಾಗ. ಹೌದು, ನಾನು ಸ್ಟುಪಿಡು. ನಮ್ಮಪ್ಪ ಬೇಡ ಬೇಡ ಅಂದರು ನಾನು ನಿಮ್ಮನ್ನು ಮದುವೆ ಆದ್ನಲ್ಲ, ನಾನು ಸ್ಟುಪಿಡು. ತೋಚೆ ರೂಡಾಗಿ ಬೈದ್ಬಿಟ್ಟೆ ಪಾಪ. ಅವಳು ನನಗೋಸ್ಕರ ಎಲ್ಲರನ್ನೂ ಬಿಟ್ಟು ಮದುವೆ ಆಗಿದ್ದಾಳೆ. ಥೋಳಿಗೆ ಬೇಜಾರು ಮಾಡಿಬಿಟ್ಟೆ.
ಯಾವ ರೇಷ್ಮಾ? ನನಗೆ ನೆನಪಾಗ್ತಿಲ್ವಲ್ಲ. ಓ, ಇವಾಗ ನೆನಪಾಯ್ತು, ನಮ್ಮ ಆಫೀಸ್ ಕೊಲೀಗ್ ಅವಳು. ಇರು, ಫಸ್ಟ್ ಹೋಗಿ ನನ್ನ ಹೆಂಡ್ತಿನ ಸಮಾಧಾನ ಮಾಡ್ತೀನಿ. ತೋ ಪಾಪ, ನನ್ನ ಹೆಂಡ್ತಿ ನನಗೋಸ್ಕರ ಅಳ್ತಾ ಕೂತಿದ್ದಾಳೆ. ಚೈತ್ರ, ಚೈತ್ರ, ಬೇಜಾರಾಯ್ತಾ ನಾನು ಬೈದಿದ್ದಕ್ಕೆ? I am really sorry Chaitra. First ನೀನು ನನ್ನ ನೋಡಿಲ್ಲ ನನ್ನ ಕಡೆಗೆ. ನೋಡು ಚೈತ್ರ, ನಾನು ಹೊರಗಡೆಯಿಂದ ತುಂಬ ಸ್ಟ್ರೈನಾಗಿ ಬಂದಿರ್ತೀನಿ. ನೀನು ಬಂದಿದ ತಕ್ಷಣ ನನ್ನ ಜೊತೆ ಈ ಥರ ಬಿಹೇವ್ ಮಾಡ್ದಲ್ಲ, ಅದಕ್ಕೆ ನನಗೆ ಕೋಪ ಬಂತು, ಅದಕ್ಕೆ ಬೈದೆ ಕಣೆ, ಸಾರಿ.
ಸರಿ ಬಿಡಿ, ನಂದೇ ತಪ್ಪು. ನಾನು ನಿಮ್ಗೆ ಇಷ್ಟ ಇಲ್ವಾ? ನಾನು ಚೆನ್ನಾಗಿಲ್ಲ ಅಂತ ನೀವು ಇನ್ನೊಂದು ಹುಡುಗಿನ ಇಷ್ಟಪಡ್ತಿದ್ದೀರಾ? ಓ, ನಿಮ್ಮ ಥರ ನಾನು ಕೆಲ್ಸಕ್ಕೆ ಹೋಗಲ್ಲ ಅಂತ ನೀವು ಆಫೀಸ್ಗೆ ಹೋಗೋ ಹುಡುಗಿನ ಇಷ್ಟಪಡ್ತಿದ್ದೀರಾ?
ತೂ ಚೈತ್ರ, ಈ ಥರ ಎಲ್ಲ ಥಿಂಕ್ ಮಾಡಬೇಡ ಕಣಮ್ಮ. ನೋಡು, ನಾನು ನಿನ್ಗೆ ಯಾವತ್ತೂ ಮೋಸ ಮಾಡಲ್ಲ, ಇವಾಗಲೂ ಮೋಸ ಮಾಡಲ್ಲ, ಇನ್ನು ಮುಂದೆನೂ ಮೋಸ ಮಾಡಲ್ಲ. ನಿನಗೆ ನಾನು ಯಾವತ್ತೂ ಅಂದರೆ ಯಾವತ್ತೂ ಮೋಸ ಮಾಡಲ್ಲ. ನನ್ನ ಜೀವನನ ನಾನು ನಿನ್ನ ಹತ್ರ ಹಂಚ್ಕೋಬೇಕು ಅಂತ ನಿನ್ನನ್ನು ಇಷ್ಟಪಟ್ಟು ನಾನು ಮದುವೆ ಆಗಿದ್ದೀನಿ. ನಿನ್ನ ಜಾಗದಲ್ಲಿ ಬೇರೆಯವ್ರನ್ನ ನಾನು ನೋಡೋಕೆ ಇಷ್ಟಪಡಲ್ಲ ಚೈತ್ರ, ಅರ್ಥ ಮಾಡ್ಕೋ. ನೀನು ಅವಾಗಲೇ ರೇಷ್ಮಾ ಅಂತ ಕೇಳ್ದಲ್ಲ, ನಂಗೆ ನಿಜವಾಗ್ಲೂ ಫ್ಲ್ಯಾಶ್ ಆಗಲಿಲ್ಲ ಚೈತ್ರ. ಅದು ಇವಾಗಿನ ಮೆಸೇಜ್ ಅಲ್ಲ ಚೈತ್ರ. ನಾನು ಆಫೀಸ್ಗೆ ಹೋಗ್ಬೇಕಾದ್ರೆ ಅವಳ ಮೇಲೆ ನನಗೆ ಕ್ರಶ್ ಇತ್ತು ಅಷ್ಟೇ, ಬೇರೆ ಏನಿಲ್ಲ ಚೈತ್ರ, ಅಷ್ಟೇ. ಅದು ನೀನು ಸಿಗೋಕ್ಕೂ ಮುಂಚೆ ಚೈತ್ರ.
ನೋಡಿ, ಇವಾಗಲೂ ಸುಳ್ಳು ಹೇಳ್ತಿದ್ದೀರಾ ನೀನು ಸಿಗೋಕ್ಕೂ ಮುಂಚೆ ಅಂತ. ಆ ಮೆಸೇಜ್ ಮಾಡಿರೋದು ನೀವು ನಾವಿಬ್ಬರು ಲವ್ ಮಾಡ್ತಿರ್ಬೇಕಾದ್ರೆ. ಅವಾಗ ನಾನು ನಿಮಗೆ ಪರಿಚಯ ಇದ್ದೆ.
I am really sorry Chaitra. ಅವಳು ನಾನು ಆಫೀಸ್ ಜಾಯ್ನ್ ಆದಾಗ ಅವಳು ಜಾಯ್ನ್ ಆಗಿದ್ದು, ಅವಾಗ ಅವಳ ಮೇಲೆ ಕ್ರಶ್ ಇತ್ತು ಅಷ್ಟೇ.
ನಾನು ಮಾತ್ರ ನಮ್ಮ ಮನೇಲಿ ಬೈಸ್ಕೊಂಡು ಒಳಸ್ಕೊಂಡು ಇರ್ತಿದ್ದೆ ಡೈಲಿ. ನೀವು ಮಾತ್ರ ಹುಡುಗಿ ಜೊತೆ ಮಾತಾಡ್ಕೊಂಡು ಮೆಸೇಜ್ ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಇರ್ತಿದ್ರಿ ಅಲ್ವಾ?
ಅಯ್ಯೋ ಬಿಡು ಚೈತ್ರ, ಅದು ಯಾವಾಗಲೂ 3 ವರ್ಷದ ಹಿಂದೆ ನಡೆದಿರೋ ಘಟನೆ. You trust me, ನಾನು ನಿನ್ಗೆ ಯಾವತ್ತೂ ಮೋಸ ಮಾಡಲ್ಲ. ನೀನು ನನ್ನೇ ನಂಬ್ಕೊಂಡು ಬಂದಿದ್ಯಾ, ನಾನು ನಿನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ತೀನಿ.
ಸರಿ ಆಯಿತು, ನನಗಂತೂ ಇವಾಗ ತುಂಬ ಖುಷಿ ಆಯಿತು.
ಇವಾಗಾದರೂ ಅಮ್ಮವ್ರು ನಕ್ಕಿದ್ರಲ್ಲ, ಅಷ್ಟೇ ಸಾಕು.